ಕೇಂದ್ರ ಸರ್ಕಾರದಿಂದ ಸಾರ್ವಜನಿಕರಿಗೆ ರಿಯಾಯಿತಿ ದರದಲ್ಲಿ ಔಷಧಿಗಳನ್ನು ಒದಗಿಸುವ ಉದ್ದೇಶದಿಂದ ಪ್ರಧಾನಮಂತ್ರಿ ಜನೌಷಧ ಕೇಂದ್ರಗಳನ್ನು ತೆರೆಯಲಾಗಿದೆ. ಆದರೆ ಲಕ್ಷ್ಮೇಶ್ವರ ಸರ್ಕಾರಿ ಆಸ್ಪತ್ರೆಯಲ್ಲಿರುವ ಪ್ರಧಾನಮಂತ್ರಿ ಜನೌಷಧಿ ಕೇಂದ್ರ ಬಂದ್ ಆಗಿ ಸುಮಾರು ಮೂರು ತಿಂಗಳು ಕಳೆದರೂ ತಿರುಗಿಯೂ ನೋಡದ ಅಧಿಕಾರಿಗಳು. ಹೌದು, ಇದು ಮೊದಲು ಓಪನ್ ಇತ್ತು. ಆಗ ಸರ್ಕಾರಿ ಆಸ್ಪತ್ರೆಗೆ ಬರುವ ರೋಗಿಗಳಿಗೆ ವೈದ್ಯರು ಆಸ್ಪತ್ರೆಯಲ್ಲಿ ಸ್ಟಾಕ್ ಇಲ್ಲದ ಔಷಧಿಗಳನ್ನು ಇಲ್ಲಿ ತೆಗೆದುಕೊಳ್ಳಲು ಹೇಳ್ತಿದ್ರು. ಈಗ ಇದು ಬಂದ್ ಆಗಿರೋದ್ರಿಂದ ರೋಗಿಗಳು ಔಷಧಿಗಳನ್ನು ಹೊರಗಡೆ ಫಾರ್ಮಸಿಗಳಲ್ಲಿ ತೆಗೆದುಕೊಳ್ಬೇಕಾಗಿದೆ. ಇದರಿಂದಾಗಿ ಸಾರ್ವಜನಿಕರಿಗೆ ಹೆಚ್ಚಿನ ಹೊರೆ ಬೀಳ್ತದೆ. ಒಟ್ನಲ್ಲಿ ಇನ್ನಾದರೂ ಅಧಿಕಾರಿಗಳು ಇತ್ತ ಕಡೆ ಗಮನ ಹರಿಸಿ ಪ್ರಧಾನಮಂತ್ರಿ ಜನೌಷಧಿ ಕೇಂದ್ರವನ್ನು ಆದಷ್ಟು ಬೇಗನೆ ಶುರು ಮಾಡಿ ಸಾರ್ವಜನಿಕರಿಗೆ ರಿಯಾಯಿತಿ ದರದಲ್ಲಿ ಔಷಧಿಗಳನ್ನು ಒದಗಿಸುವ ಕೆಲಸ ಮಾಡಲಿ ಎನ್ನುವುದು ಸಾರ್ವಜನಿಕರ ಆಶಯ. Veeranna Hadapada, N K S T V four, Lakshmeshwar.
ಔಷಧಿ ಕೇಂದ್ರ ಇಲ್ಲಿ ಬಂದ್ ಆಗಿ ಕೇಂದ್ರ ಬಂದ್ ಆಗೈತಿ. ಇಲ್ಲಿ ಜನ ರೋಗಿಗಳಿಗೆ ಪರದಾಟ ಐತಿ. ಗುಳಿಗೆ ಔಷಧಿ ಇಲ್ಲ. ಇಲ್ಲಿ ಬಂದಾಗಿ ಮೂರ್ನಾಲ್ಕು ತಿಂಗಳಾಯ್ತು. ನೀವು ಬೇಗನೆ ಇದು ಚಾಲೂ ಮಾಡ್ಬೇಕಂತ ಮೇಲಾಧಿಕಾರಿಗಳು D O, D H O ಹಾಗೂ ಇಲ್ಲಿ ಸಂಬಂಧಪಟ್ಟ ದವಾಖಾನಿಗೆ ಸಂಬಂಧಪಟ್ಟ ಅಧಿಕಾರಿಗಳನ್ನು ನೀವು ಗಮನ ಹರಿಸಿ ಇದೊಂದು ಆ, ಗುಳಿಗೆ ಔಷಧಿ ಕೇಂದ್ರವನ್ನು ಬೇಗನೆ ಆ, ಚಾಲೂ ಮಾಡ್ಬೇಕಂತ ತಮ್ಮಲ್ಲಿ ವಿನಂತಿಸಿಕೊಳ್ಳುತ್ತೇವೆ.
ಈಗ ಎಷ್ಟು ದಿನ ಆತ್ರಿ ಬಂದ್ ಆಗ್ಯದ?
ಬಂದಾಗಿ ಒಂದ್ ಮೂರ್ ನಾಲ್ಕು ತಿಂಗಳಾತ್ರಿ.
ಹ್ಮ್.
ಈ ಜನ ಜನಕ್ ಬಾಳ ಸಮಸ್ಯೆ ಆಗ್ಬಿಟ್ಟೈತ್ರಿ.
ಹ್ಮ್.
ತುಟ್ಟಿ ಔಷಧ ಹಾಕಾರಿ, ಹೊರಗಡೆ ತೊಗೊಂಡಾಕ್ ಹೋದ್ರ ತುಟ್ಟಿ ಔಷಧ ಹಾಕಾರಿ. ಇಲ್ಲೇ ಒಳಗಡೆ ಅಂದ್ರೆ ಮೋದಿ ಸ್ವಲ್ಪ ಕಮ್ಮಿ ರೇಟ್ನಾಗ ನಮ್ಗೆ ಸಿಗ್ತಾವ್ರಿ. ಇದು ಒಂದು ನಮ್ಗೆ ಅನುಕೂಲ ಆಕೇತ್ರಿ ಇದು ತೊಗೊಂಡ್ರ.
ಹ್ಮ್. ಒಟ್ಟು ಬೇಗನೆ ಚಾಲೂ ಮಾಡಿಸ್ಬೇಕನ ನೀವು?
ಹಾ, ಬೇಗನೆ ಚಾಲೂ ಮಾಡಿಸ್ರಿ.
Okay sir.